ಕಿಲಾರಿ ತಲೆಯನ್ನು ಕಿಲಾರಿ ತಲೆಯನ್ನು ಬಸವೇಶ್ವರ ಮಹಾರಾಜ್ ಕಿ ಕರಿಯಪ್ಪನ ಕಿ.
ಎಲ್ಲರಿಗೂ ನಮಸ್ಕಾರ. Killar Karnataka Shan YouTube ಚಾನಲ್ಗೆ ಸ್ವಾಗತ. ನಾನು ಸುನೀಲ್. ಏನಿದು ಈ ರೀತಿ ಗುಲಾಲಿಸ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಮೆರವಣಿಗೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀರಾ? ಹೌದು, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಕಾನಟ್ಟಿ ಗ್ರಾಮದ ಕರಿಯಪ್ಪ ಕಾನಟ್ಟಿಯವರ ಕೇವಲ ಎಂಟು ತಿಂಗಳ ಕರು ಬರೋಬ್ಬರಿ ನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರ ರೂಪಾಯಿಗಳಿಗೆ ಅಳಗವಾಡಿಯ ಜ್ಞಾನೇಶ್ವರ್ ಪಡ್ಚೆ ಎಂಬುವವರಿಗೆ ಮಾರಾಟವಾಗಿದೆ. ಏನಪ್ಪ ಎಂಟು ತಿಂಗಳ ಕರು ನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರ ಅಂತ ಇದ್ರ? ಹೌದು, ಇದು ಬಿಜಾಪುರದ ಗೂಳಿಯಾದಂಥ ತಿಕ್ಕುಂಡಿ ವಂಶಾವಳಿಯ ರಾಜನ ಮಗ. ಆದ್ದರಿಂದ ಈ ಹೋರಿ ಇಷ್ಟೊಂದು ಬೆಲೆಗೆ ಮಾರಾಟವಾಗಿದೆ. ಇದರ ಸಣ್ಣ ಕೊರಳಿನ ಕಂಬು, ಕುತ್ತಿಗೆ ಭಾಗ ತುಂಬಾ ಚೆನ್ನಾಗಿದೆ. ಬಾಲವಾಗಲಿ ಮತ್ತು ಹಣೆಯಾಗಲಿ ಒಳ್ಳೆ ರೀತಿಯ ಒಳ್ಳೆ ಜಾತಿವಂತ ಕರು ಆಗಿರೋದ್ರಿಂದ ಈ ಬೆಲೆಗೆ ಈ ಕರು ಮಾರಾಟವಾಗಿದೆ. ಮತ್ತು ಕಿಲಾರಿ ತಳಿಯ ಬಗ್ಗೆ ಒಂದು ಒಳ್ಳೆಯ ಜಾಗೃತಿ ಮೂಡಿಸುವುದಕ್ಕಾಗಿ ಕರಿಯಪ್ಪ ಕಾನಟ್ಟಿ ಮತ್ತು ಜ್ಞಾನೇಶ್ವರ್ ಪಡ್ಚೆಯವರು ಕಾನಟ್ಟಿ ಗ್ರಾಮದಲ್ಲಿ ಈ ಹೋರಿಯ ಮೆರವಣಿಗೆಯನ್ನ ಮಾಡ್ತಾ ಇದ್ದಾರೆ. ಇದರ ಸಂಪೂರ್ಣ ವಿಡಿಯೋ ಇಲ್ಲಿದ್ದು, ವಿಡಿಯೋ ನೋಡಿ ಆನಂದಿಸಿ. ನಮಸ್ಕಾರ, killar Karnataka shan.
ಅಲ್ಲಿ ಹೋರಿದ ಹೋರ್ಲ್ಯಾ ಮುಂದೆ ಹೋಗಿ ಹೆಂಗ್ ಹೋಗ್ತೀರಿ? ಅಲ್ಲಿ ನಿಂದವ್ರೆ.